ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೀ ಆಗಿದ್ದಾಗ ನನ್ನ ಪ್ರೀವಿಯಸ್ ವಿಡಿಯೋಸ್ನೆಲ್ಲ ಹೋಗಿ ನೋಡಿ, ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ರೆ ಹೋಗಿ ನೋಡಿ, ವಿಡಿಯೋಸ್ ಇಷ್ಟ ಆದ್ರೆ ಮರೀದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಒಂದು ಥಮ್ಸ್ ಅಪ್ ಕೊಡಿ. ಆ ಟಾಪಿಕ್ ಬಗ್ಗೆ ನಿಮ್ಗೆ ಏನಾದರೂ ನಿಮ್ಮ ಅನಿಸಿಕೆ ತಿಳಿಸ್ಬೋದು, ಅಥವಾ ನಾನೇನಾದರೂ ಮಿಸ್ಟೇಕ್ ಮಾಡಿದ್ರೆ ಅದನ್ನ ತಿದ್ದಿ ಹೇಳ್ಬೋದು ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ನಂಗೂ ತಿಳ್ಕೊಳಂಗಾಗುತ್ತೆ ಆಯ್ತಾ. ಹಂಗೇನೆ ನಾವು ಇವತ್ತು ಹೊರಟಂಥದ್ದು ಭಾನುವಾರ, ಬೇಜಾರಾಗ್ತಿತ್ತು ಅಂತ ಅಂದ್ಬಿಟ್ಟು ಒಂದು ಬೀಚ್ ಇದೆ ಇಲ್ಲಿ, ಹಾಫ್ ಮೂನ್ ಬೇ ಅಂತ ಅದ್ರ ಹೆಸರಂತೆ. ನಮ್ಮ ಮಗಳಿರೋ ಮನೆ ಕಡೆಯಿಂದ one one hour one and half hour ಏನೋ ಆಗುತ್ತೆ. ಹಂಗೆ ಹೋಗ್ಬೇಕಾದ್ರೆ ಆನ್ the way ನಮ್ಮ ಮಕ್ಕಳ ಫ್ರೆಂಡು ತೇಜಸ್ ಅಂತ, ಅವರು ನಮ್ಮ ಅಳಿಯನ್ನ ಕ್ಲಾಸ್ಮೇಟ್ ಅಂತೆ. ಅವರು ಕೂಡ ನನ್ನ ಮಗಳು ಫೋನಲ್ಲಿ ಹೇಳ್ತಾ ಇದ್ಲು ಎಲ್ಲರ ಬಗ್ಗೆನೂ, ಅವ್ರ ಫ್ರೆಂಡ್ಸ್ ಬಗ್ಗೆನೂ ತುಂಬಾ ಎಲ್ಲ ಒಬ್ರಿಗೊಬ್ರು ತುಂಬಾ ಮಾರಲ್ ಸಪೋರ್ಟಿವ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ಇವಾಗ ಇವ್ರನ್ನೆಲ್ಲ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು. ಅವರು ಬಂದಿದ್ರು ಜೊತೆಲಿ. ನಾನು ಆವಾಗಲೇ ಎಲ್ಲ ವಿಡಿಯೋದಲ್ಲೂ ಹೇಳ್ದಂಗೆ ಕಾರ್ಗಳು ನೋಡಕ್ಕೆ ಚಂದ ಯು ಎಸ್ ಅಲ್ಲಿ. ಹಂಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಚೆನ್ನಾಗಿರುತ್ತೆ. ನಂಗೆ ಇಷ್ಟ ಆದಂತ ಒಂದಷ್ಟು ಕಾರ್ಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು, ನಿಮಗೂ ಈ ಇಂಟ್ರೆಸ್ಟ್ ಇರೋರ್ಗೆ ನೋಡ್ ತೋರಿಸ್ದಂಗಾಗತ್ತೆ ಅಂತ ಕ್ಲಿಪ್ಪಿಂಗ್ ತಗೋತಾ ಇರ್ತೀನಿ ಅವಾಗ ಅವಾಗ. ನಾವು ಇಲ್ಲಿ ಬರ್ಲಿಂಗ್ಹಮ್ ಅಂತನೋ ಏನೋ, ಅಕಸ್ಮಾತ್ ಪ್ರೊನೌನ್ಸಿಯೇಷನ್ ತಪ್ಪಾಗಿದ್ರೆ ದಯವಿಟ್ಟು ಸಾರಿ. ಆ ಆನ್ the ವೇಲಿರುವಂಥದ್ದು ರಸ ಅಂತ ಅಂದ್ಬಿಟ್ಟು ಇದು ಪ್ಲೇಸ್ ಹೆಸರು. ತಿನ್ನಕ್ಕೆ ಅಂತ ಅಂದ್ಬಿಟ್ಟು ಹೋದ್ವಿ. ಇದು ತುಂಬಾ ಚೆನ್ನಾಗಿದೆ, ನಮ್ಮ ಸೌತ್ ಇಂಡಿಯನ್ದು ಅಂತ ಅನ್ಸುತ್ತೆ. ಯಾಕೆಂದ್ರೆ ಇಲ್ಲಿ ನಾವು ಫಸ್ಟ್ ನೋಡಿ ಕುಕುಂಬರ್ ಮಿಂಟ್ ಮೊಯಿಟೋ ಮತ್ತೆ ಮ್ಯಾಂಗೋ ಮೊಯಿಟೋ ಎಲ್ಲ ತಗೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು. ಅದಾದ್ಮೇಲೆ ಈ ಹಿಂದೆ ಕೂತಿದ್ದವರು ಕೂಡ ನಮ್ಮ ಕರ್ನಾಟಕದವ್ರೆ, ಎಲ್ಲೋದ್ರು ಕನ್ನಡದವ್ರು ಸಿಗ್ತಾರೆ ಅಂತ ಹೇಳದ್ನಲ್ಲ, ಎಲ್ಲೋದ್ರು ಅವ್ರ ಖುಷಿ ಆಗುತ್ತೆ ಅವ್ರಗಳ ಮಾತುಗಳು ಕೇಳ್ತಾ ಇದ್ರೆ, ನಮ್ಮೂರ್ನವ್ರು ನಮ್ಮ ಕಡೆಯವರು ಅಂತ. ಇದು ಕಾಲಿಫ್ಲವರ್ದು ನೋಡಿ, ಇದನ್ನ ಇವರು ಡೀಪ್ ಫ್ರೈ ಮಾಡಿರ್ಲಿಲ್ಲ, ಬೇಕ್ ಮಾಡಿದ್ದಂಥದ್ದು. ನಾ ಫಸ್ಟ್ ಟೈಮ್ ಇದನ್ನ ಟೇಸ್ಟ್ ಮಾಡಿದ್ದು, ಏನ್ ಚೆನ್ನಾಗಿತ್ತು ಅಂದ್ರೆ, ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಒಂದು ಸಂಜೀವ್ ಕಪೂರ್ ಮಾಸ್ಟರ್ ಶೆಫ್ ಇಂಡಿಯಾದವರು ಅವರು ಹಾಕಿದ್ದ ಅವ್ರದ್ದೊಂದು ರೆಸ್ಟೋರೆಂಟ್ಗೆ ವಿಸಿಟ್ ಮಾಡಿ ಅಲ್ಲಿ ಫುಡ್ದು ರಿವ್ಯೂ ನಾನು ಹೇಳಿದ್ದೆ, ನನ್ಗನ್ಸಿದ್ದನ್ನ ಚೆನ್ನಾಗಿತ್ತು ಅಲ್ಲಿ. ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು ಇಲ್ಲಿ. ಇದು ಪಾವ್ ಭಾಜಿ ತರ ಕಾಣಿಸುತ್ತೆ, ಅದೇ ಇದು ಒಂಥರ ಡಿಫ್ರೆಂಟ್ ಆಗಿತ್ತು. ಇದ್ರ ಜೊತೆ ಚಟ್ನಿ ಪುಡಿ, ತುಪ್ಪ ಎಲ್ಲ ಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ಐದ್ ಜನ ಹೋಗಿದ್ದಿದ್ರೆ ಐದ್ ಜನಕ್ಕೂ ಆಗೋ ತರ ಸರ್ವ್ ಮಾಡಿದ್ರು. ಆಮೇಲೆ ಪೊಟ್ಯಾಟೊ ಬೈಟ್ಸ್ ಒಂದ್ ಸ್ವಲ್ಪ, ಅದು ಅಷ್ಟೇ. ಇದು ಎಲ್ಲ ಒಂದೊಂದು ತಗೊಂಡ್ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಇದು ಬಾಸುಮತಿ ರೈಸು ಮತ್ತೆ ಇದು ಮಲಾಯ್ ಪನ್ನೀರು ಜೊತೆಗೆ ಒಂದ್ ಸಾಲೆಡ್, ಬ್ರೋಕ್ಲಿ, ಕ್ಯಾಬೇಜ್ ತರದ್ದೊಂದು ಎಲ್ಲ ಸ್ಟರ್ ಫ್ರೈ ಮಾಡಿದ್ದಂಥದ್ದು, ಅದು ಕೂಡ ಟೇಸ್ಟಿಯಾಗಿತ್ತು, ಹೆಲ್ದಿ ಅಂತ ಅನ್ಸುತ್ತು. ಮಸಾಲೆ ದೋಸೆ ನೋಡಿ ಈ ತರ ಶೇಪ್ ಮಾಡಿ ಇದಕ್ಕೆ ಒಂದು ನುಗ್ಗೆಕಾಯಿ ಸಾಂಬಾರು, ಒಂದು ಕೆಂಪು ಚಟ್ನಿ, ಒಂದು ತೆಂಗಿನಕಾಯಿ ಚಟ್ನಿ ಕೊಟ್ಟಿದ್ರು. ಅಲ್ಟಿಮೇಟ್ ಆಗಿತ್ತು ರೀ. ನಾನು ಇಲ್ಲಿ ಕೃಷ್ಣನ್ ವಿಗ್ರಹ ಮತ್ತೆ ಒಂದಷ್ಟು ಪಿಕ್ಸಲ್ಲಿ ನಮ್ಮ ಸೌತ್ ಸಂಬಂಧಪಟ್ಟಂತ ಒಂದಷ್ಟು ಅಲ್ಲಲ್ಲೇ ಫೋಟೋಗ್ರಫಿಗಳು ಹಾಕಿದ್ರು, ಅದಕ್ಕೋಸ್ಕರ. ಆಮೇಲೆ ಫುಡ್ ಐಟಮು ಅಷ್ಟೇ ಜಾಸ್ತಿ ಉತ್ತಪ್ಪಂ ದೋಸೆ, ಮಸಾಲೆ ದೋಸೆ, ಸೆಟ್ ದೋಸೆ, ಆನಿಯನ್ ದೋಸೆ ಈ ಥರದ್ದೇ ಇದೆ ಒಂದಷ್ಟು ಐಟಮ್ಸ್. ಅಂದ್ರೆ ಎಲ್ಲ ಇದೆ, ಅದ್ರಲ್ಲಿ ಜಾಸ್ತಿ ಇದು ಇದೆ. ಅದಕ್ಕೋಸ್ಕರ ನಾನು ಕೃಷ್ಣನ ಐಡಲ್ಲು ಅದನ್ನೆಲ್ಲ ನೋಡಿ ನಮ್ಮ ಸೌತ್ ಇಂಡಿಯನ್ಗೆ ಸಂಬಂಧಪಟ್ಟವ್ರದೇ ಇರಬೇಕು ಅಂತ ಅನ್ಕೊಂಡಿದ್ದು. ಲಾಸ್ಟು ಈ ಡೆಸರ್ಟ್ನ ಆರ್ಡರ್ ಮಾಡಿ ಇಪ್ಪತ್ತು ನಿಮಿಷ ತಗೊಂಡ್ರು ಸರ್ವ್ ಮಾಡಕ್ಕೆ.
ವರ್ತ್ ಅಂತ ಅನ್ನಿಸ್ತು ನಾವು ವೆಯ್ಟ್ ಮಾಡಿದ್ ಮಾಡಿದ್ದಕ್ಕೂ. ಇದು ಕುಲ್ಫಿ ಅದೊಂಥರ ಡಿಫ್ರೆಂಟ್ ಶೇಪಲ್ಲಿ ಕೊಟ್ಟಿದ್ರು. ಇನ್ನೊಂದು ಇಲಾಯಿಚಿ ಫ್ಲೇವರ್ ಐಸ್ ಕ್ರೀಮ್ ಜೊತೆ ಕೊಟ್ಟಿದ್ದಂಥದ್ದು. ಫ್ಯಾನ್ಸಿ ಆಗಿದೆ, ಅದು ಹೆಸರು ನಂಗೆ ಪ್ರೊನೌನ್ಸ್ ಮಾಡಕ್ ಗೊತ್ತಾಗ್ತಿಲ್ಲ ಈಗ. ವೆಯ್ಟ್ ಮಾಡಿದ್ದಕ್ಕೂ ವರ್ತ್ ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿತ್ತು. ಈಗಲೂ ಆ ಟೇಸ್ಟು ಬಾಯಲ್ಲಿ ಹಂಗೆ ಬರುತ್ತೆ ನೆನ್ಸ್ಕೊಂಡ್ರೆ. ನೋಡಿ, ಇದನ್ನೆಲ್ಲ ನೋಡ್ಬಿಟ್ಟು ನಾನು ಅನ್ಕೊಂಡಿದ್ದು ನಮ್ಮ ಸೌತ್ಗೆ ಸಂಬಂಧಪಟ್ಟಿದ್ದಂತ. ನೀವೇನಾದ್ rasa ಅಂತ ಅಂದ್ಬಿಟ್ಟು ನೀವೇನಾದ್ರೂ ಈ bayarea ದಲ್ಲಿದ್ರೆ, ಕ್ಯಾಲಿಫೋರ್ನಿಯಾ ಸುತ್ತಮುತ್ತ ಇದ್ರೆ ಮಕ್ಳ ಮನೆಗೆ ವಿಸಿಟ್ ಮಾಡಿರ್ತೀರಾ ಅಲ್ವಾ, ಆವಾಗ ಮಿಸ್ ಮಾಡದೆ ಹೋಗಿ. ನಿಮ್ಮ ಮಕ್ಳು ಹೋಗಿರ್ತಾರೆ ಅನ್ಕೋತೀನಿ. ಹೋಗಿಲ್ಲ ಅಂತಂದ್ರೆ ನಿಮ್ಮ ಮಕ್ಳಿಗೂ ಹೇಳಿ, ಖಂಡಿತ ನಮ್ಮ ಸೌತ್ ಇಂಡಿಯನ್ಸ್ ಆದ್ರೆ ತುಂಬಾ ಇಷ್ಟಪಡ್ತಾರೆ ಫುಡ್ನ. ತುಂಬಾ ಚೆನ್ನಾಗಿದೆ, ಆಂಬಿಯನ್ಸ್ ಆಗಿರ್ಬೋದು, ಪ್ರೆಸೆಂಟೇಷನ್ ಆಗಿರ್ಬೋದು ಎಲ್ಲ. ಅಲ್ಲಿ ತಿನ್ಕೊಂಡು ನಾವು ಹೊರಟಂಥದ್ದು ಹಾಫ್ ಮೂನ್ ಬೇ ಅಂದ್ರೆ ಸಮುದ್ರ ನೋಡಕ್ಕೆ ಅಂತ ಅಂದ್ಬಿಟ್ಟು. ಇಲ್ಲಿ ಹೋಗ್ಬೇಕಾದ್ರೆ ರೋಡ್ ನೋಡ್ತಾ ಇದ್ದೀರಲ್ಲ, ಸೇಮ್ ನಮ್ ಧರ್ಮಸ್ಥಳ ಮತ್ತೆ ಸುಬ್ರಹ್ಮಣ್ಯಕ್ಕೆ ಹೋಗೋ ರೋಡಲ್ಲೆಲ್ಲ ಚಾರ್ಮುಡಿ ಘಾಟ್ ಎಲ್ಲ, ಸಕಲೇಶ್ಪುರ ಅಲ್ಲಿ ಹೊರ್ನಾಡ್ಗೆಲ್ಲ ಹೋಗ್ಬೇಕಾದ್ರೆ ಹೆಂಗೆ ಪ್ರಕೃತಿ ಸೌಂದರ್ಯ ಇದೆಯೋ ಅದೇ ತರ ಇದೆ. ತುಂಬಾ ಚೆನ್ನಾಗಿದೆ ರೀ. ಆ ಕಲರ್ ಕಾಂಬಿನೇಷನ್, ಆ ಗ್ರಾಸು ಫ್ಲವರ್ಸ್ ಕಲರ್ ಕಾಂಬಿನೇಷನ್ನು ಆ ಸೈಡ್ ಈ ಸೈಡಲ್ಲೆಲ್ಲ ಇದು ಮಾ ನಾವು ಜನಗಳು ಒಂದ್ ಸ್ವಲ್ಪ ಮೇಂಟೈನ್ ಮಾಡೋದು ಸುತ್ತಮುತ್ತ ಮಾಡ್ಬೋದು, ಆದ್ರೆ ರೋಡಲ್ಲಿ ಆ ಕಡೆ ಈ ಕಡೆ ಪ್ರಕೃತಿ ಸೌಂದರ್ಯ ದೈವದತ್ವಾಗಿ ಬಂದಿದೆಯಲ್ಲ, ಅದನ್ನೆಲ್ಲ ನೋಡ್ತಿದ್ರೆ ನಾವ್ ಏನು ಭಗವಂತನ ಸೃಷ್ಟಿಲಿ ಎಂತೆಂತ ಚೆನ್ನಾಗಿರೋದನ್ನ ದೇವರು ಸೃಷ್ಟಿ ಮಾಡಿದ್ದಾನೆ, ಅದನ್ನೆಲ್ಲ ನೋಡಕ್ಕೆ ಎರಡ್ ಕಣ್ಣು ಸಾಲದು ಅಂತ ಅನ್ಸ್ ಅನ್ಸುತ್ತೆ. ಹಂಗೇನೆ ನೋಡಿ, ಎಲ್ಲಾ ಕಡೆ ಬೀಚ್ಗಳಲ್ಲಿ ನಮ್ ಕಡೆ ಬೀಚ್ ಹತ್ರ ಹೋದ್ರೆ ಸ್ವಲ್ಪ ಸೆಕೆ ಆಗೋದ್ ಜಾಸ್ತಿ, ಒಂದ್ ಸ್ವಲ್ಪ ಹೀಟ್ ವೇವ್ ಬಂದಂಗಾಗುತ್ತೆ. ಆದ್ರೆ ಇಲ್ಲಿ ಒಂಥರ ತದ್ವಿರುದ್ಧ ಅಂತಾರಲ್ಲ, ಆ ಥರ ತುಂಬಾ ಚಳಿ, ಗಡಗಡ ಗಡಗಡ ನಡುಗ್ತಾ ಇತ್ತು ಜೀವ ಎಲ್ಲ. ಸಮ್ಮರು ಇವಾಗ ಇಲ್ಲಿ ಜೂನ್ ಜುಲೈ ಎಲ್ಲ ಸಮ್ಮರ್ ಅಂತೆ, ಆದ್ರೆ ಇಲ್ಲಿ ವೆದರ್ನ ಪ್ರೆಡಿಕ್ಟೇ ಮಾಡಕ್ಕಾಗೋದಿಲ್ಲ. ಚಳಿ ಇದ್ದಿದ್ದು ತಕ್ಷಣ ಬಿಸ್ ಒಂದ್ ಸ್ವಲ್ಪ ಹೊತ್ತು ಬಿಸಿಲು ಬರುತ್ತೆ, ಬಿಸಿಲು ಇದ್ದಿದ್ದ ತಕ್ಷಣ ಚಳಿ ಆಗುತ್ತೆ. ಅಂದ್ರೆ ನಾನ್ ಬಂದಾಗ್ಲಿಂದ ಗಮನಿಸಿರೋದು ಸೆಕೆ ಕಡಿಮೆನೆ, ಚಳಿ ತುಂಬಾನೇ ಇದೆ. ಅದ್ರಲ್ಲೂ ಈ ಬೀಚ್ ಹತ್ರ ಹೋಗ್ಬಿಟ್ರಂತೂ ಯಪ್ಪ ಎಷ್ಟು ಕೋಲ್ಡ್ ಇತ್ತು ಅಂದ್ರೆ ಹೇಳಕ್ಕಾಗಲ್ಲ, ಅಷ್ಟು ಕೋಲ್ಡ್ ಇತ್ತು. ತುಂಬಾ ಚೆನ್ನಾಗಿದೆ ಪ್ಲೇಸ್ ಕೂಡ. ನೀವೊಂದ್ಸರಿ ಹೇಳದ್ನಲ್ಲ, ಮಕ್ಳು ಮನೆಗ್ ಬರ್ತಾ ಇರ್ತೀರಾ, ನೀವು ಬಂದವರು ಕ್ಯಾಲಿಫೋರ್ನಿಯಾ ಸುತ್ತಮುತ್ತ ವಿಸಿಟ್ ಬಂದವರು ಅಥವಾ ಯು ಎಸ್ ಬಂದವರು, ನನ್ ವಿಡಿಯೋ ನೋಡ್ತಾ ಇರೋರು ಖಂಡಿತ ಈ ಪ್ಲೇಸ್ಗಿನ್ನ ವಿಸಿಟ್ ಮಾಡಿಲ್ಲ ಅಂತಂದ್ರೆ ಮಿಸ್ ಮಾಡದೆ ವಿಸಿಟ್ ಮಾಡಿ, ಅಷ್ಟು ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ ಆವಾಗ್ಲೇ, ಈ ಬೀಚ್ ಸುತ್ತಮುತ್ತ ಏನೋ ಮೇಂಟೈನ್ ಮಾಡ್ತಾರೆ ಪ್ರವಾಸಿ ತಾಣ ಅಂತ ಅಂತ ಅನ್ಕೋಬಹುದು. ಆದ್ರೆ ಹೋಗೋ ರೋಡಲ್ಲಿ ಆ ಕಡೆ ಈ ಕಡೆ ಪ್ರಕೃತಿ ಇದೆಯಲ್ಲ, ಆ ಒಂದು ಕಲರ್ ಕಾಂಬಿನೇಷನ್ ಇದೆಯಲ್ಲ, ಅದನ್ನೆಲ್ಲ ನೋಡಕ್ಕೆ ಅಷ್ಟು ಚೆನ್ನಾಗಿ ಅನ್ನಿಸ್ತು ನನ್ಗೆ. ಅಲ್ಲಲ್ಲೇ ಮಕ್ಳುಗಳು ಫ್ಯಾಮಿಲಿ ಜೊತೆ ಬಂದು ಈ ತರ ಟೆಂಟ್ ಹಾಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಅಲ್ಲೊಂದು ಕಡೆ ನೀರ್ ತೋರಿಸ್ತಾ ಇದ್ದೀನಲ್ಲ, ಅದು ಸಮುದ್ರದ್ದು ನೀರು ಬಂದಾಗ ಅದು ಸ್ವಲ್ಪ ವಾಪಸ್ ಹೋಗದೆ ಹಂಗೆ ನಿಂತಿರುತ್ತಲ್ಲ, ಆ ನೀರು ಒಂದು ಪಾಂಡ್ ತರ ಆಗಿದೆ, ದೊಡ್ಡದಾಗೆ ಇದೆ. ನಾನು ದೂರದಿಂದನೇ ಝೂಮ್ ಮಾಡಿ ತೋರಿಸ್ತಾ ಇರೋದು. ಅಲ್ಲಿ ಮಕ್ಳುಗಳೆಲ್ಲ ಆಟ ಆಡಕ್ಕೆ ತುಂಬಾ ಚೆನ್ನಾಗಿದೆ. ಅಲ್ಲೆಲ್ಲ ಮಕ್ಳುಗಳು ಆಟ ಆಡ್ತಾ ಇದ್ರು. ಅಂದ್ರೆ ಇಲ್ಲಿ ಇಳ್ದು ಹೋಗ್ಬೇಕು ಅಂದ್ರೆ ಕಾರೆಲ್ಲ ನಿಲ್ಲಿಸ್ಬಿಟ್ಟು ಸ್ವಲ್ಪ ಆ ಇದು ಸ್ಟೇರ್ ಮೆಟ್ಲು ಥರ ಇದೆ, ಮಣ್ಣಲ್ಲೇ ಇರುವಂಥದ್ದು ನೋಡಿ. ಈ ಥರ ಇಳ್ದು ಹೋಗ್ಬೇಕು. ಏನೋ ಒಂಥರ ಅನುಭವ, ಎಕ್ಸ್ಪೀರಿಯನ್ಸ್ ಎಲ್ಲ ಚೆನ್ನಾಗಿದೆ. ಅದಕ್ಕೋಸ್ಕರ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು. ನಾವು ಮನೇಲೇ ಕೂತು ಕೂತು ಇಂಥ ಕಡೆ ಎಲ್ಲ ಓಡಾಡಕ್ ಬಂದಾಗ ತುಂಬ ಕಷ್ಟ ಅನ್ಸ್ಬಿಡುತ್ತೆ. ಅದಕ್ಕೆ ನಮ್ಮ ಆರೋಗ್ಯ ಎಷ್ಟು ಮುಖ್ಯ ಅಂತ ಇದನ್ನೆಲ್ಲ ನೋಡಿದಾಗ ಅನ್ಸುತ್ತೆ. ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ನೋಡಿ ಈ ಥರದ್ದನ್ನೆಲ್ಲ ಆಪರ್ಚುನಿಟಿ ಸಿಕ್ಕಿದಾಗ ಓಡಾಡ್ಬೋದು, ನೋಡ್ಬೋದು, ಸಂತೋಷ ಪಡ್ಬೋದು ಅಂತ ಇವಾಗ ಅನ್ನಿಸ್ತಾ ಇದೆ ನನಗೆ. ನಾನು ಹೇಳಿದ್ನಲ್ಲ ಆವಾಗಲೇ ಕಲರ್ ಕಾಂಬಿನೇಷನ್ನು ಗ್ರಾಸ್ದಾಗಿರ್ಬೋದು, ಹೂದಾಗಿರ್ಬೋದು, ಅಷ್ಟೂ ಚೆನ್ನಾಗಿದೆ ರೀ. ನಾನು ಇಲ್ಲಿಗೆ ಬಂದಾಗ್ಲಿಂದ ಒಂದಷ್ಟು ಪ್ಲೇಸಸ್, ನಾವು ಹೋಗಿರೋ ಪ್ಲೇಸಸ್ ಆಗಿರ್ಬೋದು, ಅಥವಾ ನಾನು ಬಂದಿರೋ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಮತ್ತು ಫುಡ್ ಒಂದಷ್ಟು ನನಗೆ ಏನನ್ನಿಸ್ತು ಆನೆಸ್ಟಾಗಿ ರಿವ್ಯೂ ಆಗಿರ್ಬೋದು, ಅದನ್ನೆಲ್ಲ ಕೊಡುವಂಥ ಪ್ರಯತ್ನ ನನ್ನ ನನ್ನ ವಿಡಿಯೋದಲ್ಲಿದೆ. ನಾನು ಆವಾಗಲೇ ಹೇಳ್ದಂಗೆ ನೀವು ಫ್ರೀ ಆಗಿದ್ದಾಗ ವೀಡಿಯೋಸ್ನೆಲ್ಲ ಹೋಗಿ ನೋಡಿ. ನಿಮ್ಗೇನಾದರೂ ಹೌದಪ್ಪ ಒಂದು ಸ್ವಲ್ಪ ಇಷ್ಟ ಆಯಿತು ಅಂತ ಅನ್ಸಿದ್ರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸ್ ಅಪ್ ಕೊಡಿ, ಆಯಿತಾ? ಎಲ್ಲಾದರೂ ಮಿಸ್ಟೇಕ್ ಮಾಡಿದರೆ ಅದನ್ನು ನಿಮಗೂ ಗೊತ್ತಿರುತ್ತೆ ಅಲ್ವಾ, ಗೊತ್ತಿರೋಷ್ಟನ್ನ ನನಗೂ ತಿಳಿಸುವಂಥ ಪ್ರಯತ್ನ ನಿಮ್ಮ ಕಮೆಂಟ್ ಮುಖಾಂತರ ಆಗಲಿ ಅಂತ ನಾನು ಕೇಳ್ಕೊತೀನಿ. ಅದೆಲ್ಲ ನನ್ಗೆ ನನ್ಗನ್ನಿಸ್ತಿತ್ತು ಬೆಳಗ್ಗೆಯಿಂದ ಸಂಜೆ ತನಕ ಇದ್ಬಿಡ್ಬೋದಾಗಿತ್ತು ಇಲ್ಲಿ, ಆದರೆ ಆ ಚಳಿ ತಡ್ಕೊಳ್ಳೋವಂಥ ಒಂದು ಕೆಪಾಸಿಟಿ ಇರಲಿಲ್ಲ, ಅಷ್ಟು ಚಳಿ ಇತ್ತು. ಅದಕ್ಕೋಸ್ಕರ ಹೊರಟ್ವಿ ನಾವು ಅಲ್ಲಿಂದ. ಆನ್ the way ಬರ್ಬೇಕಾದ್ರೆ ಮನೆಗಳಿವೆ ಅಲ್ಲೇ ಉದ್ದಕ್ಕೂ ಮಳೆ ಮನೆಗಳಿವೆ, ಒಂದಷ್ಟು ಈಟು ತಿಂಡಿ ತಿನ್ನುವಂಥ ಒಂದಷ್ಟು ಪಿಜ್ಜಾ ಆ ಥರದ್ದೆಲ್ಲ ಇದೆ, ಪಿಜ್ಜಾ ಸಿಗುವಂಥದ್ದು, ಫುಡ್ ಸಿಕ್ಕುವಂಥದ್ದೆಲ್ಲ ಒಂದಷ್ಟು ಕೆಫೆಟೇರಿಯಾಗಳು ಅವೆಲ್ಲ ಇವೆ. ಹಂಗೆ ಆ ಸೈಡ್ ಸಮುದ್ರ ಈ ಕಡೆ ನೇಚರು ನೋಡ್ತಾ ಬರ್ತಾ ಇದ್ರೆ ತುಂಬಾ ಚೆನ್ನಾಗಿದೆ. ಅಲ್ಲೆಲ್ಲ ಬರ್ಬೇಕಾದ್ರೆ ಒಂದಷ್ಟು ವ್ಯೂಗಳಿವೆ, ಅಲ್ಲಿ ನಿಲ್ಸಿ ನಿಲ್ಸಿ ನಾವು ನೋಡಿದ್ರೆ ಇಂಟ್ರೆಸ್ಟ್ ಇರೋರು, ಪ್ರಕೃತಿ ನೋಡ್ಬೇಕು ಅಂತ ತುಂಬಾ ಇಂಟ್ರೆಸ್ಟ್ ಇರುವಂಥವ್ರು, ಟೈಮ್ ಇರೋರು, ಚಳಿನ ತಡಿತೀವಿ ಅನ್ನೋ ಕೆಪಾಸಿಟಿ ಇರೋರು ಅಲ್ಲಿ ನಿಲ್ಲಿಸ್ಬಿಟ್ಟು ನೋಡ್ಬೋದು. ನಾವು ಒಂದ್ ಕಡೆ ಮಾತ್ರ ನಿಲ್ಲಿಸ್ಬಿಟ್ಟು ಹೋದ್ವಿ, ವ್ಯೂ ನೋಡಕ್ ತುಂಬಾ ಚೆನ್ನಾಗಿದೆ. ಹ್ಮ್ ಹೇಳ್ತಾ ಇದ್ದಿದ್ ನಾನ್ ಕೇಳ್ಪಟ್ಟಂಗೆ ಫ್ಲೋರಿಡಾದಲ್ಲಿರುವಂತ ಸಮುದ್ರದ ಹತ್ರ ಮಾತ್ರ ಸ್ವಲ್ಪ ಬಿಸಿ ಇರುತ್ತೆ, ಶೇ ನಮ್ ಕಡೆ ಬೀಚ್ಗಳಲ್ಲಿ ಅನುಭವ ಆದಂಗ ಆಗುತ್ತೆ. ಅದ್ ಬಿಟ್ರೆ ಇನ್ನ ಎಲ್ಲಾ ಕಡೆನೂ ಇಲ್ಲಿ ಬೀಚ್ಗಳು ಸ್ವಲ್ಪ ಆ ಕೋಲ್ಡ್ ಆಗಿರುತ್ತೆ, ನೀರು ಕೂಡ ಅಲ್ಲಿ ಸುತ್ತಮುತ್ತ ವೆದರು ಕೂಡ ತಣ್ಣಗಿರುತ್ತೆ. ಅದಕ್ಕೆ ಇಲ್ಲಿಂದ ಬರುವಂತ ಜನಗಳು ನಮ್ ಕಡೆ ಗೋಕರ್ಣದಲ್ಲಾಗಿರ್ಬೋದು, ಗೋವಾದಲ್ಲಾಗಿರ್ಬೋದು, ಬೀಚ್ಗಳಲ್ಲಿ ಸನ್ಗೆ ಒಂದು ದೇಹನ ಕೊಟ್ಟು ಒಂದಷ್ಟು ಶಾಖ ತಗೋತಾ ಇರ್ತಾರೆ ನೋಡಿ. ಅದೆಲ್ಲ ವಿಟಮಿನ್ಸ್ ಡಿ ಸಿಕ್ಕುವಂಥದ್ದು ಸ ಸೂರ್ಯನಿಂದ. ಅದೆಲ್ಲ ಈ ಕಡೆ ಸೂರ್ಯ ಇರೋದೇ ಕಡಿಮೆ ಅಲ್ವಾ, ಇದ್ರೂ ಚಳಿ ಇರುತ್ತೆ. ಅದಕ್ಕೋಸ್ಕರ ಈ ಕಡೆಯಿಂದ ಬಂದವರೆಲ್ಲ ಅಲ್ಲಿ ಗೋಕರ್ಣ, ಗೋವಾ ಈ ಕಡೆ ಎಲ್ಲ ಬಂದಾಗ ಬೀಚ್ಗಳನ್ನ ತುಂಬಾ ಪ್ರಿಫರ್ ಮಾಡ್ತಾರೆ ಜನಗಳು ಅಂತ ನನ್ಗನ್ನಿಸ್ತು. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ, ಅಲ್ಲಿ ತನಕ ನಮಸ್ಕಾರ.